ಮ್ಯಾಮ್, ನೀವು ಕೂಡ ಪರಪ್ಪನ ಅಗ್ರಹಾರ ಅಂತ ಬಂದಾಗ ಇವಾಗ ಹೊರಗಡೆ ಕೂತ್ಕೊಂಡು ಅಲ್ಲಿ ಐಷಾರಾಮಿ ಜೀವನ ಮಾಡ್ಬೋದು, ಲಕ್ಸುರಿ ಲೈಫ್ ಇರುತ್ತೆ, ಕೇಳ್ದಂಗೆ ಫುಡ್ ಕೊಡ್ತಾರೆ, ಹಂಗಂತೆ ಹಿಂಗಂತೆ ಅಂತ ಕತೆ ಕಟ್ಟುವವರು ಕೂಡ ಇದ್ದಾರೆ. ಒಳಗಿದ್ದಾಗ ನೀವು ಅನುಭವಿಸಿದ ನೋವು ಏನು ಅಂತ ಹೇಳಿ ಮ್ಯಾಮ್.
ನೋಡಿ, ಸಾವು ಆದಮೇಲೆ ಒಂದು ಮನುಷ್ಯನಿಗೆ ನರಕಯಾತನೆ ಆಗಬೇಕು ಅಂತ ಅನಿಸುತ್ತೆ. ಬಟ್ ನಿಮಗೆ ಬದುಕಿನೇ ಒಂದು ನರಕಯಾತನೆ ಆಗಬೇಕಂದ್ರೆ ಈ ಒಂದು ಜಾಗಕ್ಕೆ ನೀವು ಹೋಗಿ ಒಂದು 10 ದಿನ ಇದ್ದರೆ ಅರ್ಧ ಮೆಂಟಲ್ ಆಗಿ ಬಂದ್ಬಿಡ್ತೀರ. ಅಷ್ಟು ಮಾನಸಿಕವಾಗಿ ನಿಮ್ಮನ್ನು ಈ ಜಾಗ ಕಾಡ್ಬಿಡುತ್ತೆ. ಆ್ಯಂಡ್ ಎಲ್ಲೇ ಹೋಗಬೇಕು ಮನುಷ್ಯ, ಒಂದು ಜೈಲು ಅಥವಾ ಈ ಜೈಲಲ್ಲಂತೂ ಖಂಡಿತವಾಗ್ಲೂ, ಈ ಕೋರ್ಟ್ಗಳಲ್ಲಂತೂ ಖಂಡಿತವಾಗ್ಲೂ ಸಿಕ್ಕಾಕೊಂಬಾರ್ದು.
ನೀವು ಅಂದರೆ ನಾವೆಲ್ಲೋ ನೋಡ್ತಿದ್ದೆ, ಏನು ಸಿಕ್ಕಿದ್ರು ಆ ಕಡೆ ಸುಸೈಡ್ ಮಾಡ್ಕೊಳ್ಳೋ ಅನ್ನೋ ಲೆವೆಲ್ಗೆ ನಿಮಗೆ ಟಾರ್ಚ್ ಹಿಂಸೆ ಅನಿಸ್ತಾ ಇತ್ತು ಅಂತ ಹೇಳಿ.
ನನಗೆ ಹಂಗೆ ಅನ್ನಿಸ್ತು. Because ನನಗೆ ಕರ್ಕೊಂಡು ಹೋಗಿದ್ದ ದಿನ ಇಂದ ಹಿಡಿದು 10 ದಿನ ನಾನು ಪೊಲೀಸ್ ಕಸ್ಟಡಿನಲ್ಲಿದ್ದೆ. ಪ್ರತಿದಿನ ನಂದು ಒಂದೇ ಒಂದು ಪ್ರಶ್ನೆ, ನನಗೆ ಯಾಕೆ ಕರ್ಕೊಂಡು ಹೋಗಿದ್ದೀರಾ, ನನಗೆ ಯಾಕೆ FIR ಅಲ್ಲಿ ಹಾಕಿದ್ದೀರಾ, ನನ್ನ ತಪ್ಪೇನು, ನನ್ನ ವಿರುದ್ಧ ನಿಮಗೆ ನನ್ನ ಮನೆಯಲ್ಲಿ ಒಂದು ಬಿಯರ್ ಬಾಟಲು ಸಿಕ್ಕಿಲ್ಲ, ಡ್ರಗ್ಸ್ ಅಂತೂ ತುಂಬಾ ದೂರದ ವಿಷಯ, ನನ್ನ ವಿರುದ್ಧ ನಿಮಗೆ ಒಂದು ನನ್ನ ಮನೆಯಲ್ಲಿ ಬಿಯರ್ ಬಾಟ್ಲು ಸಿಕ್ಕಿಲ್ಲ, ಇಷ್ಟಕ್ಕೂ ನನ್ನ ಫೋನ್ಗಳು ಹೋಗ್ಲಿ, ನನಗೆ ಮನೆಯಿಂದ ಕರ್ಕೊಂಡು ಹೋದ್ರಲ್ಲ, ನನ್ನ ಫೋನ್ಗಳೆಲ್ಲ ಜಪ್ತು ಮಾಡ್ಕೊಂಡ್ಬಿಟ್ರು. ಯಾಕಂದರೆ ನಾವು ನಮ್ಗೆ ಯಾರಾದರೂ ಪರಿಚಯ ಇದ್ದವ್ರಿಗೆ ನಾವು ಫೋನ್ ಮಾಡ್ತೀವಲ್ಲ, ಸಹಾಯಕ್ಕೆ ಬನ್ನಿ ಸರ್, ನೋಡಿ ನಮ್ಮ ಜೊತೆ ಈ ಥರ ನಡೀತಾ ಇದೆ ಅಂತ. ನನ್ನ ಫೋನ್ಗಳಾಗ್ಬೋದು, ನನ್ನ ತಾಯಿ ಫೋನು ಬಿಟ್ಟಿಲ್ಲ. ನನ್ನ ತಾಯಿ ಫೋನ್, because ನನ್ನ ತಾಯಿಗೂ ನನ್ನ ಫ್ರೆಂಡ್ಸ್ ಎಲ್ಲರ ಫ್ರೆಂಡ್ಸೇ, ನನ್ನ ತಾಯಿ ಫೋನ್ ಆಗ್ಬೋದು, ಎಲ್ಲರ ಫೋನ್ಗಳು ತೊಗೊಂಡ್ಬಿಟ್ಟಿದ್ದಾರೆ. ಆ್ಯಂಡ್ ಮನೇಲಿ ಇದ್ದಿದ್ದ ಕಂಪ್ಯೂಟರ್ಗಳು ತೊಗೊಂಡ್ಬಿಟ್ಟಿದ್ದಾರೆ, ಇಮೇಲ್ IDಗಳು ಲಾಗಿನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಐಕ್ಲೌಡ್ಗಳು ಲಾಗಿನ್ ಮಾಡ್ಕೊಂಡ್ಬಿಟ್ಟು ಕೊನೆಗೂ ನಾವು ಅಲ್ಲಿ ಇನ್ವೆಸ್ಟಿಗೇಷನಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಿದ್ದು 10 ದಿನಗಳಲ್ಲಿ ನಮ್ಮ 10 ವರ್ಷದ ಐಕ್ಲೌಡ್ ಕೂಡ ಅವರು ಡೌನ್ಲೋಡ್ ಮಾಡಿದ್ದಾರೆ. ಅದರಲ್ಲೂ ಏನು 10 ವರ್ಷದ ಡೇಟಾ ಡೌನ್ಲೋಡ್ ಮಾಡಿದ್ರೂ ಏನೂ ಸಿಕ್ಕಿಲ್ಲ. ಒಂದು SMS ಇಲ್ಲ, ಒಂದು ವಾಟ್ಸಪ್ ಇಲ್ಲ, ಒಂದು ಯಾರು ಥರ್ಡ್ ಕ್ಲಾಸ್ ಆ ಪೆಡ್ಲರ್ಗಳ ಮೊಬೈಲ್ ನಂಬರ್ ಇಲ್ಲ, ಅಥವಾ ಯಾವುದೇ ಒಂದು ಸ್ಪೆಕ್ಯುಲೇಟೆಡ್ ಮೆಸೇಜ್ ಇಲ್ಲ, ಒಂದು ಕಾಲ್ ಲಾಗ್ ಇಲ್ಲ, ಏನೂ ಸಿಗ್ತಾ ಇಲ್ಲ. ಈಗ ಕರ್ಕೊಂಡು ಹೋಗೋದು ಕರ್ಕೊಂಡು ಹೊಟ್ಟೋಗಿದ್ದಾರೆ, ಬಂಧಿಸೋದು ಬಂಧಿಸ್ಬಿಟ್ಟು ಹೊಟ್ಟೋಗಿದ್ದಾರೆ. ಅದಾದಮೇಲೆ ಏನಾದರೂ ಎವಿಡೆನ್ಸ್ ಸಿಗಬೇಕಲ್ಲ. And plus hair sample, blood test ನಾವು ಹೋಗಿದ್ದ ದಿನಾನೇ ತಗೊಳ್ತಾರೆ ನಮ್ಮಿಂದ 1-2 ಡೇಸಲ್ಲಿ, ಅದೂ ನೆಗೆಟಿವ್ ಬರುತ್ತೆ. ಅದು ಕಂಪ್ರೆಸ್ ಮಾಡಿಬಿಡ್ತಾರೆ. ಈಗ ಕರ್ಕೊಂಡು ಹೊಟ್ಟೋಗಿದ್ದಾರೆ, ಈಗ ನೆಗೆಟಿವ್ ಬಂದಿದೆ ಅಂದರೆ ಎಷ್ಟು ತಪ್ಪದು. ಹಾಂ, ಆ್ಯಂಡ್ ಇದು ಆರ್ಡರ್ ಶೀಟಲ್ಲೇ ಇದೆ. ಕರ್ಕೊಂಡು ಹೋಗಿದ್ದು ಒಂದು 3 ತಿಂಗಳಾದಮೇಲೆ ಬಂದು ಜೈಲಲ್ಲಿ ಇದ್ದಾಗಲೇ ಇನ್ನೊಂದು ಸಲ ಬ್ಲಡ್ ಸ್ಯಾಂಪಲು, ಹೇರ್ ಸ್ಯಾಂಪಲ್ ತೊಗೊಳ್ತಾರೆ 3 ತಿಂಗಳಾದಮೇಲೆ. ಅದಾದಮೇಲೆ 1.5 ವರ್ಷ ಆದಮೇಲೆ ಅದು ಪಾಸಿಟಿವ್ ಅಂತ ಬರುತ್ತೆ ಅಂತೆ ಅಂತ ನಾವು ಮನೇಲಿ ಕೂತಾಗ ಇನ್ನೊಂದು ಸಲ ಫೇಕಾಗಿ ಆ ಥರ ಒಂದು ನ್ಯೂಸ್ ಬಿಡ್ತಾರೆ. ಯಾಕಂದರೆ ಸೊ 3 ತಿಂಗಳು ನಾವಲ್ಲಿ ಜೈಲು ವಾಸ ಮಾಡ್ತಾ ಇರುವಾಗ ಜೈಲಲ್ಲೇ ಏನು ನಮಗೆ ಡ್ರಗ್ಸ್ ಕೊಡ್ತಾಯಿದ್ರಾ ಅದು ಪಾಸಿಟಿವ್ ಬರೋದಕ್ಕೆ?
So they are just manipulating. ಅವ್ರಿಗೆ ಬೇಕಾದಂಗೆ ನಮಗೆ ಪ್ರೊಜೆಕ್ಟ್ ಮಾಡಿದ್ರು, ಅವ್ರಿಗೆ ಬೇಕಾದಂಗೆ ನಮ್ಮನ್ನು ಆಟ ಆಡಿಸಿದ್ರು. ನಾವು ಪೊಲೀಸ್ ಕಸ್ಟಡಿನಲ್ಲಿದ್ದಾಗ, ಅಲ್ಲಿ ಆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇದ್ದಾಗ, ಅಲ್ಲಿ ನಿಜಕ್ಕೂ ಈ ಕೇಸ್ ತುಂಬ ಗಂಭೀರ ಆಗಿಬಿಡ್ಬೇಕಂತ ನಿಜಕ್ಕೂ 2-3 ಸೌತ್ ಆಫ್ರಿಕನ್ ಪೆಡ್ಲರ್ಸ್ ಕರ್ಕೊಂಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಕಪ್ಪಗೆ ನೀಗ್ರಾಯ್ಡ್ಸು, ಆ ಸೌತ್ ಆಫ್ರಿಕನ್ ಹೆಂಗಿರ್ತಾರೆ ಹಂಗೆ
ಸರಿ.
ಕರ್ಲಿ ಹೇರು, ಬರೀ ಒಂದು ಹಲ್ಲೆ ಕಾಣಿಸೋದು ಆ ಮನುಷ್ಯಂದು.
ಹ್ಮ್
ಎಷ್ಟು ವಿಚಿತ್ರ ಅಂದರೆ ಆ ಮನುಷ್ಯ ಅಷ್ಟು ವಿಚಿತ್ರ. ಒಂದೇ ಒಂದು ನಿಮಿಷ ಪಕ್ಕದಲ್ಲಿ ನಿಂತ್ಕೊಳ್ಳಿ ಮಾ, ಅವನ ಜೊತೆ ಫೋಟೋ ತೆಗಿಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
How can you force me to stand next to a peddler?
ಹ್ಮ್
ಒಂದೇ ಕೇಸಲ್ಲಿದ್ದರೆ ಅದೆಲ್ಲ ಸಹಜ, ಎಲ್ಲರ ಜೊತೆಗೆ ನಿಂತ್ಕೊಬೇಕಂತ. ಇದೇನು ಮದುವೆ ರಿಸೆಪ್ಷನ್ ನಡೀತಾ ಇದೆಯಾ ಇಲ್ಲಿ, ಅಥವಾ ಬರ್ಡೇ ನಡೀತಾ ಇದೆ? ನಾನು ಕೇಕ್ ಕಟ್ ಮಾಡ್ತಾ ಇದ್ದೀನಿ, ಅವನ್ನ ಪಕ್ಕದಲ್ಲಿ ನಿಲ್ಲಿಸ್ಬಿಟ್ಟು ನಾನು ಕೇಕ್ ಕಟ್ ಮಾಡ್ಬೇಕಂತ. ನನಗೆ ಅವ್ನು ಯಾರಂತಾನೆ ಗೊತ್ತಿಲ್ಲ.
ಹ್ಮ್
ನಿಂತ್ಕೊಳ್ಳಮ್ಮ ಒಂದೇ ಒಂದು ನಿಮಿಷ, ಒಂದು ಏನೂ ಆಗಲ್ಲ, ಸಹಕರಿಸಬೇಕು, ಕೋಆಪ್ರೇಟ್ ಮಾಡ್ಬೇಕು ನಾವೇನಾದರೂ ಹೇಳಿದ್ರೆ ನಿಮಗೆ ಅಂತೆ.
ಹ್ಮ್ ಹ್ಮ್
ನಾನು ಸತ್ತೋದ್ರೂ ನಾನು ನಿಂತ್ಕೊಳ್ಳಲ್ಲ, ಸಾಯಿಸ್ತೀರಾ ಇಲ್ಲೇ ಸಾಯಿಸ್ಬಿಡಿ.
ಹ್ಮ್ ಹ್ಮ್
ಮತ್ತು ಬಲವಂತ ಮಾಡಿ ರಕ್ತ ಕೊಡಮ್ಮ, ಕೂದಲು ಕೊಡಮ್ಮ, ಸರಿ ಕೊಡ್ತೀನಿ, ಬಟ್ ಈಗ ನಾನು ಕೊಡಲ್ಲ, ನೀವು ಫಸ್ಟ್ ನನಗೆ ಹೇಳಿ ನನಗೆ ಯಾವ ಬೇಸಿಸಲ್ಲಿ ನೀವು ಕರ್ಕೊಂಬಂದಿದ್ದೀರಾ ಇಲ್ಲಿ, ನನಗೆ ಅರೆಸ್ಟ್ ಮಾಡಿದ ರೀಸನ್ ಹೇಳಿ, ನಾನು ಅವಾಗ ತನಕ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಓ, ಸಂಜನಾ ಕೂದಲು ಮತ್ತು ರಕ್ತ ಕೊಡಲಿಕ್ಕೆ ಒಪ್ಕೊಳ್ತಾ ಇಲ್ಲ, ಯಾಕಂದರೆ ಅವಳು ಕಳ್ಳಿ ಅಂತ, ಅದಕ್ಕೆ ಕೂದಲು ಕೊಡ್ತಾ ಇಲ್ಲ, ಅದಕ್ಕೆ ರಕ್ತ ಕೊಡ್ತಾ ಇಲ್ಲ ಅಂತ ಅದಕ್ಕೂ ಒಂದು ಬೇರೆಯೇ ಅರ್ಥ ತೆಗೆದ್ಬಿಟ್ಟು ಆಚೆ ಬಿಟ್ಟರು.
ಹ್ಮ್ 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 ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.